ಓಂ ಶ್ರೀ ಸಾಯಿರಾಮ್. ನಿಮ್ಮ ಪ್ರಶ್ನೆ ಸಾಯಿ ಉತ್ತರದ ಮೂವತ್ತೆರಡನೇ ಭಾಗಕ್ಕೆ ಎಲ್ಲರಿಗೂ ಸುಸ್ವಾಗತ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ಗುರುಭ್ಯೋ ನಮಃ. ಇವತ್ತಿನ ಮೂವತ್ತೆರಡನೇ ಭಾಗಕ್ಕೆ ಎಲ್ರಿಗೂ ಸುಸ್ವಾಗತ. ಹತ್ತು ದಿನದ ಕೆಳಗಡೆ ಮಳೆ ಬಂದು ತಿರ್ಗಾ ಹತ್ತು ದಿನಕ್ಕೆ ಮತ್ತೆ ಜಳ ಹೊಡಿತಾ ಇದೆ, ಸ್ಟಾಪ್ ಆಗಿದೆ. ಮಳೆಗಾಲ ಅಲ್ಲ, ಆದರೂ ಕೂಡ ಮಳೆ ಬಂದರೆ ಮಳೆ ಬೆಳೆ ಸಕಾಲಕ್ಕೆ ಆಗ್ತಾಯಿದ್ರೆ ಎಲ್ರಿಗೂ ಖುಷಿಯಾಗುತ್ತಲ್ವ. ಸ್ವಲ್ಪ ಬೆಂಗಳೂರಿನ ಜಳ ಕಮ್ಮಿ ಆಗಿದೆ ಅಂತ ಅನ್ನಿಸ್ತಾ ಇದೆ, ಆದರೂ ಜಳ ಇದೆ. ಸೊ ಇವತ್ತಿನ ಯಾರ್ಯಾರು ಪ್ರಶ್ನೆಗಳನ್ನು ರೆಗ್ಯುಲರ್ ಅವ್ರನ್ನ ಹೊರತುಪಡಿಸಿ ಮತ್ತು ರೆಗ್ಯುಲರ್ ಎಲ್ಲರೂ ಸೇರಿ ಮತ್ತು ಬೆಸ್ಟ್ ಆಫ್ ಟೆನ್ ತೆಗೆದುಕೊಂಡಿದ್ದೀನಿ. ಯಾರ್ಯಾರು ಅಂದರೆ ಆರತಿ ಶಿಫ್ರೆ, ಅನಿತಾ ಬಸವ ಕಲ್ಯಾಣದಿಂದ, ಆರತಿ ಶಿಫ್ರೆ ಕೊಲ್ಲಾಪುರ ಅಂದರೆ ಗೋವಾದಿಂದ, ಪ್ರಕಾಶ್ ಶಿರಾದಿಂದ, ವೀಣಾ ಮೈಸೂರದಿಂದ, ರಂಗನಾಥ್ ಶಿರಾದಿಂದ ಕೇಳಿದ್ದಾರೆ. ನನ್ನ ಉಮೇಶ್ ಬಂಟವಾಳದಿಂದ, ಪ್ರಸಾದ್ ಕೂಡ್ಲಿಗಿಯಿಂದ, ಆನಂದ್ ಸಿರುಗುಪ್ಪದಿಂದ, ಶ್ವೇತಾ ಕೊಪ್ಪಳದಿಂದ ಮತ್ತು ಅನ್ನಪೂರ್ಣ ಕೂಡ್ಲಿಗಿಯಿಂದ ಕೇಳಿದ್ದಾರೆ. ಶುರು ಮಾಡೋಣವಾ? ಖಾಪರ್ಡೆ ಡೈರಿ ನಲವತ್ತನೇ ಭಾಗ ಆದ ನಂತರ ಸ್ಟಾರ್ಟ್ ಮಾಡ್ತೀನಿ. ಸೊ ಖಾಪರ್ಡೆ ಅನ್ನೋ ವ್ಯಕ್ತಿ ಬಾಬಾ ಇದ್ದಾಗ ಡೈರಿಲೆಲ್ಲ ದಾಖಲಿಸಿದ್ದಾರೆ. ಖಾಪರ್ಡೆ ಡೈರಿ ಕಾರ್ಯಕ್ರಮ ಇದು ಮೂವತ್ತೆರಡು ಇನ್ನು ಎಂಟು ವಾರದ ನಂತರ ಸ್ಟಾರ್ಟ್ ಆಗುತ್ತೆ. ರಿಂಗ್ ಬಗ್ಗೆನೂ ಹೇಳ್ತೀನಿ. ಆಮೇಲೆ ರೇಕಿನ ಆನ್ಲೈನ್ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ ಇದ್ದಾರೆ ಕೆಲವರು. ಸೊ ಅದನ್ನು ಸ್ವಲ್ಪ ಗಮನ ಹರಿಸಿ ಅದ್ರ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡೋಣ. ಬುಕ್ಕ ಬೇಕಾದವರು nine eight four double five three four zero three two ಈ ನಂಬರಿಗೆ ಕಾಲ್ ಮಾಡಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಬಾಬಾ ಆಜ್ಞೆ ಕೊಡ್ತಾ ಇದ್ದಾರೆ. ಶುರು ಮಾಡೋಣ. ಆರತಿ ಒಂಬತ್ತು, ಕೊಲ್ಲಾಪುರದವರು, ಗೋವಾದಲ್ಲಿ ಇರ್ತಾರೆ. ನೋಡೋಣ ಆರತಿಯವರೇ, ಬಾಬಾ ಏನು ಹೇಳ್ತಾ ಇದ್ದಾರೆ. ನೀವು ಪರೀಕ್ಷೆಗಳಲ್ಲಿ ಗೆಲ್ಲುತ್ತೀರಿ, ಸಂದೇಹವಿಲ್ಲ. ಪರೀಕ್ಷೆ ಅಂದರೆ ಯಾವುದೇ ಕಷ್ಟಗಳಿರಬಹುದು, ಅದರಲ್ಲಿ ಗೆಲ್ತೀರಿ, ಸಂದೇಹ ಇಲ್ಲ ಅಂತ ಬರ್ತಾ ಇದೆ. ನೆಕ್ಸ್ಟ್ ಅನಿತಾ ಬಸವ ಕಲ್ಯಾಣ್, ಪಾಪ ಲಾಸ್ಟ್ ವೀಕ್ ಅವಳದು ಮಿಸ್ ಮಾಡಿದ್ದೆ, ಅನಿತಾ ಅವ್ರದ್ದು ಬಸವ ಕಲ್ಯಾಣದಿಂದ. ಸೊ ಫೋನ್ ಮಾಡಿಬಿಟ್ಟು ಅಣ್ಣ ಮರ್ತುಬಿಟ್ರಿ ಅಂತ ಹೇಳಿದರು. ಸೊ ರಿಯಲಿ ಸಾರಿ. ಯಾರನ್ನ ನಾನು ಮರ್ತಿದ್ರೆ ಅದನ್ನು ನೆಕ್ಸ್ಟ್ ವೀಕ್ ಕವರ್ ಮಾಡ್ತೀನಿ ಸ್ನೇಹಿತರೆ, ದಯಮಾಡಿ ತಪಾರ್ಥ ಮಾಡಿಕೊಳ್ಬೇಡಿ. ನಿಮ್ಮ ಸಮಸ್ಯೆ ಅರ್ಜೆಂಟ್ ಇದ್ದರೆ ಫೋನ್ ಮಾಡಿ, ಆ ಬುಕ್ಕ ನೋಡಿ ಅಲ್ಲಿಂದಲೇ ಹೇಳ್ತೀನಿ ನಿಮಗೆ. ವೀಡಿಯೋಗೋಸ್ಕರ ಅಂದರೆ ನೆಕ್ಸ್ಟ್ ವೀಕ್ವರೆಗೂ ಕಾಯಬೇಕು. ಅನಿತಾ ಬಸವ ಕಲ್ಯಾಣ ಇಪ್ಪತ್ತು ನಂಬರ್ ಕೇಳಿದ್ಯಾ? ಇಪ್ಪತ್ತು. ನಿಮ್ಮ ಪೂಜಾ ಮಂದಿರದಲ್ಲಿ ನನ್ನ ಫೋಟೋದ ಮುಂದೆ ನಿಂತುಕೊಂಡು ನಿಮ್ಮ ತಪ್ಪುಗಳನ್ನು ಒಪ್ಪಿಕೊಂಡು ಕ್ಷಮಾಪಣೆ ಕೇಳಿ ಅಂತ ಬರ್ತಾ ಇದೆ. ಅನಿತಾ, ನಿಮ್ಮನೆ ದೇವ್ರ ಮನೆ ಹತ್ರ ಹೋಗಿ ಬೇಡ್ಕೋಬೇಕು, ಈ ಥರ ಮಾಡಬೇಕು ನೀವು. ಪ್ರಕಾಶ್ ಶಿರಾದಿಂದ ಮೂರುನೂರ ಮೂವತ್ತೆಂಟು, ನನ್ನ ಆಪ್ತ ಸ್ನೇಹಿತ, ಡಬಲ್ ತ್ರೀ ಏಯ್ಟ್.
ಶಿರಾದಲ್ಲಿ ಮಳೆ ಆಗಿದೆಯಾ ಪ್ರಕಾಶ? ದಯಮಾಡಿ ತಿಳಿಸು. ನಂಬರ್ ತ್ರೀ ತರ್ಟಿ ಏಯ್ಟ್, ಎಷ್ಟೋ ಜನರ ರಕ್ಷಣೆಗೆ ಕಲ್ಪಿಸಿದ ನಾನು ನಿನಗೆ ರಕ್ಷಣೆ ಕೊಡಲಾರನೇ? ಸುಂದರಕಾಂಡದ ಮೂವತ್ತ್ನಾಲ್ಕನೇ ಸ್ಟ್ಯಾಂಜ ಅಂದರೆ ಸರ್ಗವನ್ನು ನಲವತ್ತೊಂಬತ್ತು ದಿನಗಳ ಪಾರಾಯಣವನ್ನು ನಿತ್ಯ ಮಾಡುವಂತ. ಸೊ ಗೊತ್ತಾಯ್ತಲ್ಲ ಪ್ರಕಾಶ, ಸುಂದರಕಾಂಡ ಬಗ್ಗೆ ಉಲ್ಲೇಖ ಬಂತು ನೋಡಿ. ಮೂವತ್ತೊಂಬತ್ತನೇ ಅಧ್ಯಾಯ ಮೂವತ್ತ್ನಾಲ್ಕನೇ ಸರ್ಗ ಸ್ಟ್ಯಾಂಜಾವನ್ನು ಫಾರ್ಟಿ ನೈನ್ ಡೇಸ್ ಹೇಳಬೇಕು ಸುಂದರಕಾಂಡ ಬುಕ್ಕದ್ದು. Next Veena Mysuru triple five ಅವರು ಕೋರ್ಟ್ ವಿವಾದ ಅಂತ ಕೇಳಿದ್ದಾರೆ ವೀಣಾ ಅವರು. ಟ್ರಿಬಲ್ ಫೈವ್ ನೋಡೋಣ ವೀಣಾ, ಬಾಬಾ ಏನು ಹೇಳ್ತಾ ಇದ್ದಾರೆ ನಿಮ್ಮ ಕೋರ್ಟ್ ಕೇಸ್ ಸಲುವಾಗಿ. ಮೈಸೂರಿಂದ ಕೇಳಿದ್ದಾರೆ ವೀಣಾ ಅವರು. ಐದುನೂರ ಐವತ್ನಾಲ್ಕು ಐವತ್ತೈದು ಐದುನೂರ ಐವತ್ತು ಟ್ರಿಬಲ್ ಫೈವ್. ಒಬ್ಬರಲ್ಲ ಎಷ್ಟೋ ಮಂದಿ ಇದ್ದಾರೆ, ಎಲ್ಲರನ್ನೂ ವಶದಲ್ಲಿಟ್ಟುಕೊಳ್ಳಲು ನಿನಗೆ ಸಾಧ್ಯವೇ? ಅಂದರೆ ಇಲ್ಲಿ ಬಾಬಾ ಇಂಡೈರೆಕ್ಟಾಗಿ ಏನು ಹೇಳಕ್ಕೆ ಹೊರಟಿದ್ದಾರೆ ಅಂತ ಹೇಳಿದರೆ, ಒಂದೇ ಸಲ ಎಲ್ಲ ಕೆಲಸ ಆಗಿಬಿಡಲಿ ಅಂತ ಕೇಳಕ್ಕೆ ನೀವು ಹೋಗಬೇಡ, ಆಗತ್ತೆ, ಸ್ವಲ್ಪ ಟೈಮ್ ಆಗುತ್ತೆ ಅಂತ ಸೂಚ್ಯವಾಗಿ ಹೇಳ್ತಾ ಇದ್ದಾರೆ. ಎಲ್ಲರನ್ನೂ ವಶಗಳಲ್ಲಿ ಇಟ್ಕೊಳ್ಳೋಕ್ಕೆ ಆಗುತ್ತಾ ಅಂತ ಕೇಳ್ತಾ ಇದ್ದಾರೆ ಬಾಬಾ. ನೀವು ವೀಣಾ ಅವರೇ, ನಾನು ಯಾರನ್ನೂ ವಶದಲ್ಲಿ ಇಟ್ಕೋತಾ ಇಲ್ಲ ಅಂತ ಆ ಥರ ಭಾವಿಸ್ಬೇಡಿ, ಇಂಡೈರೆಕ್ಟಾಗಿ ಬಾಬಾ ತಾಳ್ಮೆ ಗೆಡಬೇಡಿ ಅಂತ ಹೇಳ್ತಾ ಇದ್ದಾರೆ, ಆಯಿತಾ. ನೆಕ್ಸ್ಟ್ ರಂಗನಾಥ್ ಶಿರಾದಿಂದ ಟ್ರಿಬಲ್ ಒನ್ ನೂರ ಹನ್ನೊಂದು. ಬಾಬಾ ಏನು ಹೇಳ್ತಾ ಇದ್ದಾರೆ ರಂಗನಾಥ್ ಅವರೇ ನಿಮಗೆ? ನನಗೂ ಕುತೂಹಲ ಇದೆ. ಟ್ರಿಬಲ್ ಒನ್, ನಿನ್ನ ಗುಣನಡತೆ ಉತ್ತಮವಾಗಿದ್ದರೆ ನಾನು ನಿನ್ನ ಜೊತೆ ಸದಾ ಇರುತ್ತೇನೆ. ನೋಡಿ ರಂಗನಾಥ್ ಅವರೇ, ಆಹಾ ಹಾಗಾದ್ರೆ ನನ್ನ ಗುಣನಡತೆ ಚೆನ್ನಾಗಿಲ್ವಾ ಅಂತ ನೀವು ಕೇಳಬೇಡಿ ಕುಚೋದ್ಯತೆಯಿಂದ. ಅಲ್ಲ, ಕೆಲವು ಆ ಥರ ಬರ್ತಾರೆ, ಎಲ್ಲರೂ ಕುಚೋದ್ಯವಾಗಿರ್ತಾರೆ ಅಂತ ನಾನು ಹೇಳಲ್ಲ. ಕೆಲವರು ಉತ್ತರ ಬಂದಿದ್ದಕ್ಕೆ ಅದು ವ್ಯತಿರಿಕ್ತವಾಗಿ ಪ್ರಶ್ನೆ ಕೇಳ್ತಾರೆ ಅಲ್ವಾ. ಎಲ್ಲರೂ ಗುಣನಡತೆ ಎಲ್ಲರೂ ಚೆನ್ನಾಗಿದೆ ಅಂತ ನಾವು ಬ್ಯಾನ್ ಮಾಡೋಕ್ಕಾಗಲ್ಲ. ನಮ್ಮಲ್ಲೂ ನನ್ನಲ್ಲೂ ಗುಣಗಳಿರ್ತವೆ ಅಲ್ವಾ. ಸೊ ಪ್ರತಿಯೊಬ್ಬರು ಮನುಷ್ಯ ಅಂದಮೇಲೆ ಗುಣ ಅವಗುಣಗಳ ಸಮ್ಮೇಳನ ಅಲ್ವಾ. ನಿನ್ನ ಗುಣನಡತೆ ಚೆನ್ನಾಗಿದ್ದರೆ ಏನು ಹೇಳ್ತಾ ಇದ್ದಾರೆ ಬಾಬಾ, ನಿನ್ನ ನಾನು ನಿನ್ನ ಜೊತೆ ಸದಾ ಇರ್ತೇನೆ ಅಂತ ಹೇಳ್ತಾ ಇದ್ದಾರೆ ರಂಗನಾಥ್ ಅವರೇ. Umesh Bantwal one two three ಅಂತ ರಿದಮ್ಯಾಟಿಕ್ ಆಗಿ ಕೇಳಿದ್ರಿ, ಎಸ್ ಎಮ್ ಎಸ್ ಮಾಡಿದ್ರಿ, ವಾಟ್ಸಪ್ಪು ಮಾಡಿದ್ರಿ. ಒಂದು ನೂರ ಇಪ್ಪತ್ತ್ಮೂರು ಉಮೇಶ್ ಅವರೇ ಬಂಟ್ವಾಳದಿಂದ, ಕೆಟ್ಟ ಸಹವಾಸ ಮಾಡಬೇಡ, ಉತ್ತಮರ ಸಹವಾಸವನ್ನು ಮಾಡು, ನಿನಗೆ ನನ್ನ ಅನುಗ್ರಹ ಲಭಿಸುವುದು. ನೋಡಿ, ಬಾಬಾ ಅನುಗ್ರಹ ಸುಮ್ಮನೆ ಅಲ್ಲ, ಸಹವಾಸ ಸಂಘ ದೋಷವೂ ಚೆನ್ನಾಗಿರಬೇಕು. ನಾವು ಕೆಟ್ಟತನ ಮಾಡಿಕೊಂಡು ಕೆಟ್ಟವ್ರ ಜೊತೆ ಇಟ್ಕೊಂಡು ಎಲ್ಲ ಮಾಡಿ ಬಾಬಾ ಅನುಗ್ರಹ ಆಗಲಿ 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 ಅಂದರೆ ಆಗಲ್ಲ. ಅದನ್ನೇ ಬಾಬಾ ಹೇಳ್ತಾ ಇದ್ದಾರೆ ಅಲ್ವಾ ಉಮೇಶ್ ಅವರೇ. ನೆಕ್ಸ್ಟ್ ಕೂಡ್ಲಿಗಿಂದ ಪ್ರಕಾಶ್ ಏಳುನೂರ ಮೂರು ಕೇಳಿದ್ದಾರೆ. ವಿಜಯನಗರ ಜಿಲ್ಲೆ, ನಮ್ಮೂರು ಹೊಸಪೇಟೆ ಸಮೀಪ ಕೂಡಲಿಗಿ ಕೂಡ್ಲಿಗಿ ಏಳುನೂರ ಮೂರು. ಪ್ರಸಾದ್ ಅವರೇ, ಬಾಬಾ ಏನು ಹೇಳ್ತಾ ಇದ್ದಾರೆ? ಓಂ ಶ್ರೀ ಸಾಯಿರಾಮ್ ಈ ನಾಮ ಜಪವನ್ನು ಬಾಬಾ ಸ್ವರೂಪ ನಾನೇ ಆಗಿರುವುದರಿಂದ ಅದನ್ನು ಪಠಣ ಮಾಡು ದಿನವು ಅಂತ ಹೇಳ್ತಾ ಇದ್ದಾರೆ ಬಾಬಾ ಪ್ರಸಾದ್ ಅವರೇ. ನೆಕ್ಸ್ಟ್ ಸಿರುಗುಪ್ಪದಿಂದ ಆನಂದ್ ಒಂಬತ್ತು ಕೇಳಿದ್ದಾರೆ, ನಂಬರ್ ನೈನ್.
ನೋಡೋಣ ಆನಂದ್ ಬಾಬಾ ಏನು ಹೇಳ್ತಿದ್ದಾರೆ. ಅವ್ರಿಗೂ ಆರತಿಯವ್ರ ಉತ್ತರನೇ, ಯಾಕಂದರೆ ಒಂಬತ್ತು ಪ್ರಶ್ನೆಗೆ ಸೇಮ್ ಉತ್ತರ ಇರುತ್ತೆ. ನೀವು ಪರೀಕ್ಷೆಗಳಲ್ಲಿ ಗೆಲ್ಲುತ್ತೀರಿ, ಸಂದೇಹವೇ ಬೇಡ. ನೆಕ್ಸ್ಟ್ ಶ್ವೇತಾ ಕೊಪ್ಪಳದಿಂದ ಫಾರ್ಟಿ ತ್ರೀ, ನಲವತ್ತ ಮೂರು. ಏನು ಹೇಳ್ತಾ ಇದ್ದಾರೆ ನೋಡೋಣ ಶ್ವೇತಾ ಬಾಬಾ. ನೀವು ಸಂಪೂರ್ಣವಾಗಿ ಬದಲಾಗಬೇಕು, ಪ್ರಶಾಂತತೆ ಬೇಕಲ್ಲವಾ, ಅದಕ್ಕಾಗಿ ಪ್ರತಿದಿನವೂ ಸುಂದರಕಾಂಡ ಪಠಣ ಮಾಡಿ, ಕುಟುಂಬವು ಸ್ಥಿರವಾಗಿರುತ್ತದೆ. ನೋಡಿ ಶ್ವೇತಾ ಬಾಬಾ ಏನು ಹೇಳ್ತಾ ಇದ್ದಾರೆ, ಮೈಂಡ್ ಸ್ಟ್ಯಾಗ್ನೆಂಟ್ ಆಗಿರೋದಕ್ಕೂ ನಾವು ಪ್ರಬಲವಾಗಿ ಏನು ಮಾಡಬೇಕು, ಅವರ ಸುಂದರಕಾಂಡವನ್ನು ಹೇಳಿದಂಗೆ ಪಠಣ ಮಾಡಬೇಕು. ನೀವು ಸಂಪೂರ್ಣವಾಗಿ ಬದಲಾಗಬೇಕು, ನೀವು ಚೇಂಜ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ ಶ್ವೇತಾ ಅಲ್ವಾ. ರೆಬೆಲ್ಲಸ್ ಆ್ಯಟಿಟ್ಯೂಡ್ ಇದ್ದರೆ, ತಕ್ಷಣ ಸಿಟ್ಟು ಬರೋದು ಆ ಥರ ಆಗ್ತಾ ಇದ್ದರೆ ನೀವು ಸಂಪೂರ್ಣವಾಗಿ ಬದಲಾಗಬೇಕು, ಸುಂದರಕಾಂಡ ಓದಬೇಕು, ಮನಸ್ಸು ಪ್ರಶಾಂತತೆ ಇರಬೇಕಲ್ವಾ ಅಂತ ಬಾಬಾ ಹೇಳ್ತಾ ಇದ್ದಾರೆ ಶ್ವೇತಾ. ನೆಕ್ಸ್ಟ್ ಸೇಮ್ ಕೂಡಲಿಗೆಯಿಂದ ಅನ್ನಪೂರ್ಣಮ್ಮ ಕೇಳಿದ್ದಾರೆ ಫಾರ್ಟಿ ಸೆವೆನ್. ಅಣ್ಣ ಲಾಸ್ಟ್ ವೀಕ್ ನಂದು ಓದಿಲ್ಲ ನೀವು, ನಂಬರ್ ಒನ್ ಅಂತ ಹೇಳಿದ್ರಿ, ಆ ಒನ್ ಬದಲಾಗಿ ಈ ವಾರ ಫಾರ್ಟಿ ಸೆವೆನ್ ಕೊಟ್ಟಿದ್ರಿ. I am so sorry ಅನ್ನಪೂರ್ಣಮ್ಮರೇ, miss ಆಗಿದೆ. ಫಾರ್ಟಿ ಸೆವೆನ್ ಬಾಬಾ ಏನು ಹೇಳಕ್ಕೆ ಹೊರಟಿದ್ದಾರೆ ನೋಡೋಣ. ನನ್ನ ವಿಭೂತಿಯೇ ನಿಮಗೆ ಔಷಧಿ, ಓಂ ಶ್ರೀ ಸಾಯಿರಾಮ್ ಎನ್ನುವ ಮಹಾಮಂತ್ರವನ್ನು ದಿನಕ್ಕೆ ನೂರ ಎಂಟರಂತೆ ನಲವತ್ತೇಳು ದಿನಗಳು ಪಠಣ ಮಾಡಿದರೆ ಗುಣವಾಗ್ತದೆ ಅಂತ ಬರ್ತಾ ಇದೆ ಅನ್ನಪೂರ್ಣಮ್ಮರೇ. ವರಿ ಮಾಡಬೇಡಿ. ಓಂ ಶ್ರೀ ಸಾಯಿರಾಮ್ ಓಂ ಶ್ರೀ ಸಾಯಿರಾಮ್ ಅಂತ ಒನ್ not eight ಟೈಮ್ಸ್ನ ಒಂದು ದಿನಕ್ಕೆ ಫಾರ್ಟಿ ಸೆವೆನ್ ಡೇಸ್ ಹೇಳಬೇಕಂತ ನೀವು. ಒಳ್ಳೆಯದಾಗಲಿ. ಸೊ ನೆಕ್ಸ್ಟ್ ವೀಕು ರೇಖೆ ಬಗ್ಗೆ ಮಾಡಿ ಅಂತ ಟೈಮ್ ಕೊಡ್ತಾ ಇದ್ದೀರಾ, ನೆಕ್ಸ್ಟ್ ವೀಕೇ ಆಗೋಲ್ಲ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಒಂದು ನಲವತ್ತು ಭಾಗ ಆಗಲಿ. ಆಮೇಲೆ ಖಪರಡೆ ಡೈರಿದು ಒಂದೊಂದು ಚಾಪ್ಟರ್ ಇಂಗ್ಲೀಷಲ್ಲಿದೆ. ಖಪರಡೆ ಅವರು ಇಂಗ್ಲೀಷಲ್ಲಿ ಬರೆದಿದ್ದಾರೆ. ಅವರು ಬಾಬಾ ಇದ್ದಾಗ ಏನೇನು ನಡೀತು, ಬಾಬಾ ಎಷ್ಟು ಗಂಟೆಗೆ ಸ್ನಾನಕ್ಕೆ ಹೋಗ್ತಾಯಿದ್ರು, ದೋತಿ ಪೋತಿ ಎಲ್ಲ ಮಾಡ್ತಾಯಿದ್ರು. ಬಾಬಾ ಕರಳೆಲ್ಲ ತೆಗೆದು ಬಿಡೋರಂತೆ, ಕರಳೆಲ್ಲ ತೆಗೆದು ಅದನ್ನು ಬಿಸಿಲಲ್ಲಿ ಒಣಗಾಕಿ ತಿರ್ಗಾ ಅದನ್ನು ಹಾಕೋತಾ ಇದ್ರಂತೆ ಬಾಯಿಲಿ ಅಲ್ವಾ. ಅದು ಖಂಡ ಯೋಗ ಅಂತ ಹೆಸರು ಅದಕ್ಕೆ. ಇದನ್ನು ನೋಡಿರ್ತಕ್ಕಂಥ ಒಬ್ಬನು ಬಾಬಾ ಹುಚ್ಚ ಅಂತ ಹೇಳ್ಬಿಟ್ಟು ಲಬಲಬ ಹೊಯ್ಕೊಂಡು ಶಿರಡಿಲೆಲ್ಲ ಓಡಾಡ್ದ. ಯಾಕಂದರೆ ಕೈ ಒಂದು ಕಡೆ ಬಿಸಾಕೊಂಡಿದ್ದಾರೆ, ಕಾಲು ಒಂದು ಕಡೆ ಬಿಸಾಕೊಂಡಿದ್ದಾರೆ. ಖಂಡ ಯೋಗಗಳು ಈಗ ಯಾರು ಕಲ್ತಿರಲ್ಲ, ದೈವಾಂಶ ಸಂಭೂತರು ದೇವರಿರೋರು ಮಾತ್ರ ಖಂಡ ಯೋಗ ಕಲಿತಾರೆ. ಅವನು ಹಾಗೆ ಹೇಳಿ ಬಂದ ಮೇಲೆ ಮತ್ತೆ ಕೈ ಕಾಲೆಲ್ಲ ಜೋಡಿಸಿ ಬಾಬಾ ಸದಾ ಹೀಗೆ ಕೂತಿರ್ತಿದ್ರಂತೆ. ಅದನ್ನು ನೋಡೋಕೆ ಯಾರಿಗೂ ಬಿಡ್ತಿರ್ಲಿಲ್ಲ ಅಲ್ವಾ. ಖಂಡಯೋಗ is very tough, I don't think so ಇವಾಗ ಯಾರೂ ಮಾಡಲ್ಲ ಖಂಡಯೋಗವನ್ನು. ದೈವಾಂಶ ಸಂಭೂತರು, ದೈವಿಕವಾಗಿರೋರು, ದೈವದವರು ಮಾತ್ರ ಮಾಡ್ತಾರೆ ಅದನ್ನು. ಮತ್ತು ನಿಮ್ಮ ಪ್ರಶ್ನೆಗಳು ಮತ್ತು ಅಕ್ಕಲಕೋಟೆ ಅರಣ್ಯ ಜೊತೆ ಕೆಲವೇ ಪ್ರತಿಗಳು ಉಳಿದಿವೆ, ನಲವತ್ತೇಳು ಐವತ್ತು ಪ್ರತಿಗಳಿದೆ. ಬೇಕಾದವರು ನಂಬರ್ ಡಿಸ್ಪ್ಲೇ ಮಾಡಿದ್ದೀನಿ, nine eight four double five three four zero three ಟುಗೆ ಕಾಲ್ ಮಾಡಿ. ನಿಮ್ಮ ಸಮಸ್ಯೆ ಏನಿದ್ದರೂ ಕೇಳಿ, ನಂಬರ್ ಕೇಳಿ, ಸಮಸ್ಯೆ ಕೇಳಬೇಡಿ. ಭವಿಷ್ಯದವನಲ್ಲ ನಾನು, ಇನ್ನೊಂದು ಸರ್ತಿ ಹೇಳ್ತೀನಿ. ಪಾಪ ಸುಮಾರು ಜನ ಪಾಪ ಸಂಸಾರ ತೊಂದರೆಗಳನ್ನ ಇಟ್ಕೊಂಡು ಫೋನ್ ಮಾಡ್ತಾರೆ, ಅವರಿಗೆಲ್ಲ ನನ್ನ ತಕ್ಕ ಮಟ್ಟಿಗೆ ಸಮಾಧಾನ ಬಾಬಾ ಮೂಲಕ ಹೇಳ್ತಾ ಇದ್ದೀನಿ.
ಕೆಲವರು ಜಾಬ್ ಇಲ್ಲ ಅಂತ ಫೋನ್ ಮಾಡ್ತಾರೆ, ನನಗೆ ರೆಸ್ಯೂಮ್ ಹಾಕು ಅಂತ ಹೇಳಿದ್ದೀನಿ, ಅವ್ರಿಗೂ ತಕ್ಕ ಮಟ್ಟಿಗೆ ಸಹಾಯ ಮಾಡೋಕ್ಕೆ ನೋಡಿದ್ದೀನಿ. ಅವರು ನನಗೆ ಮೂಡ್ ಸರಿಗಿಲ್ಲ, ನಮ್ಮ ಮೂಡ್ ತಕ್ಕಂಗೆ ಯಾವ ಕೆಲಸಗಳಾಗಲ್ಲ ಸ್ನೇಹಿತರೆ. ಮೊದಲು ನಮ್ಮ ಪ್ರಶಾಂತ ಚಿತ್ತತೆಯನ್ನು ಇಟ್ಕೊಳ್ಬೇಕು, ಅಂದರೆ ನಮ್ಮ ಚಿತ್ತ ಶುದ್ಧಿಯಾಗಿ ಸ್ಥಿರತೆ ಬರುತ್ತೆ, ಅವಾಗ ನಾವು ಚೆನ್ನಾಗಿರ್ತೀವಿ. ಮತ್ತೆ ಮುಂದಿನ ವಾರ ಭೇಟಿಯಾಗೋಣ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮತ್ತೆ ಮುಂದಿನ ವಾರ ಸಿಗೋಣ ಸ್ನೇಹಿತರೆ.